Sir ನಮಸ್ಕಾರ ಸರ್, ಇದು ಒಂದು ಲೋಕಾಯುಕ್ತಕ್ಕೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಏನದು ಕಂಪ್ಲೇಂಟು, ಏನ್ ಮೋಸ ಆಗಿದೆ ಸರ್?
ಸರ್, ನಾವು ಇದೇನು ಮೂಡ ಭ್ರಷ್ಟಾಚಾರ ನೋಡ್ತಾ ಇದ್ದೀವಿ, ಇದು ದಿನೇ ದಿನೇ ಅಸಹ್ಯದ ರೂಪ ತಗೊಳ್ತಾ ಇದೆ ಸರ್. ಇದರಲ್ಲಿ ಬರೀ ನಗರಾಭಿವೃದ್ಧಿ ಇಲಾಖೆಯವ್ರನ್ನ ಮಾತ್ರನೇ ನಾವು ಟಾರ್ಗೆಟ್ ಮಾಡ್ತಾ ಇದ್ದೀವಿ, ಅವ್ರನ್ನ ಮಾತ್ರನೇ ನೋಡ್ತಾ ಇದ್ದೀವಿ. ಇದರಲ್ಲಿ ಸರ್ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ, ಸ್ಟ್ಯಾಂಪ್ಸ್ ಅಂಡ್ ರಿಜಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಇವ್ರುಗಳದ್ದು ಸಹ ಸರ್ ಕೈವಾಡ ಇರೋಂಥದ್ದು. ಇಲ್ಲಿ ಸಬ್ ರಿಜಿಸ್ಟ್ರಾರ್ಗಳು ಸರ್, ಮೂಡ ಕಚೇರಿಯಲ್ಲಿರೋಂಥ ಸಬ್ ರಿಜಿಸ್ಟ್ರಾರ್ಗಳು ಸರ್ ನಮ್ಮ ಸರ್ಕಾರಕ್ಕೆ ಕಡಿಮೆ ಅಂತ ಅಂದ್ರೂ ಸರ್ 300ರಿಂದ 400 ಕೋಟಿ ರೂಪಾಯಿ ನಷ್ಟ ಮಾಡಿದ್ದಾರೆ ಸರ್. ಇದು ಹೆಂಗಪ್ಪ ಅಂತ ಅಂದರೆ ಸರ್, GPA ಹೋಲ್ಡರ್ಗಳಿಗೆಲ್ಲರೂ ಇವರು ಸೈಟ್ಗಳನ್ನ ರಿಜಿಸ್ಟರ್ ಮಾಡ್ಕೊಡ್ತಿರೋದು ಸರ್. ಸರ್, ಒಬ್ರು ಪೋಸ್ಟ್ ಮ್ಯಾನ್ ರಿಜಿಸ್ಟರ್ ಪೋಸ್ಟ್ ಇತ್ತು ಅಂತ ಅಂದರೆ ಅವ್ರ ಹೆಸ್ರಿಗೆ ಅಲ್ದೇನೆ ಬೇರೆ ಯಾರಿಗೂ ಕೊಡೋದಿಲ್ಲ. ಅಂಥದ್ರಲ್ಲಿ ಸರ್ ಇಲ್ಲಿ ಅಲಾಟ್ಮೆಂಟ್ ಒಬ್ಬರ ಹೆಸರಲ್ಲಿ ಆಗಿರ್ತದೆ, ಭೂಮಿ ಒಬ್ಬರ ಹೆಸರಲ್ಲಿ ಇರ್ತದೆ, ಕೋರ್ಟ್ ಯಾವ್ಯಾವ್ದೋ ಕೋರ್ಟ್ ಡೈರೆಕ್ಷನ್ಸ್ಗಳನ್ನ ಇದ್ರೊಳಗಡೆ ಸೇರಿಸ್ಬಿಟ್ಟು ಯಾರ್ದೋ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಟ್ಟಿರೋಂಥದ್ದು ತಾವಿಲ್ಲಿ ಗಮನಿಸ್ಬೋದು ಸರ್. 3-3 ಸಾವಿರ ರೂಪಾಯಿಗೆ 1-1 ಕೋಟಿ ರೂಪಾಯಿ ಆಸ್ತಿಗಳನ್ನ ರಿಜಿಸ್ಟರ್ ಮಾಡ್ಕೊಟ್ಟಿರೋದು, ಬರೀ 600 ರೂಪಾಯಿ ಸ್ಟ್ಯಾಂಪ್ ಡ್ಯೂಟಿ ಕಲೆಕ್ಟ್ ಮಾಡಿರೋಂಥದ್ದು ಸರ್. ಸರ್, 1 ಕೋಟಿ ರೂಪಾಯಿ ಬರೀ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಇರೋಂಥದ್ದು, ಮಾರ್ಕೆಟ್ ವ್ಯಾಲ್ಯೂ 3 ಕೋಟಿ 4 ಕೋಟಿ ಐತೆ. ಅಟ್ಲೀಸ್ಟ್ ಇವ್ರ ಯೋಗ್ಯತೆಗೆ ಸಬ್ ರಿಜಿಸ್ಟರ್ ವ್ಯಾಲ್ಯೂಗಾದ್ರೂ ಸ್ಟ್ಯಾಂಪ್ ಡ್ಯೂಟಿ ಕಲೆಕ್ಟ್ ಮಾಡಬೇಕಾಗಲ್ವ ಸರ್? ಇದು ಅಕ್ಷಮ್ಯ ಅಪರಾಧ ಸರ್. ಇವ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ ನಾವು ಅಕ್ಟೋಬರ್ 2023ರಲ್ಲೇ ಲೋಕಾಯುಕ್ತರ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಈವರೆಗೂ ಆಯಿತು ಸರ್, ನಮ್ಮ ಕೇಸು ಪುಟಪ್ಪೂ ಆಗಿಲ್ಲ, ಇವ್ರನ್ನ ಯಾರನ್ನೂ ವಿಚಾರಣೆನೂ ಮಾಡಿಲ್ಲ, ಇವ್ರ ಮೇಲೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಆ್ಯಕ್ಚುಲಿ ಇವರೆಲ್ಲ ಇನ್ನೂ ಚೆನ್ನಾಗಿರೋ ಒಳ್ಳೊಳ್ಳೆ ಏರಿಯಾದಲ್ಲಿ ಎಂಜಾಯ್ ಮಾಡ್ತಾರೆ, ಇವ್ರನ್ನೆಲ್ಲ ಹಿಡಿದು ಜೈಲ್ಗೆ ಹಾಕ್ಬೇಕನ್ನೋದು ನಮ್ಮ ಆಗ್ರಹ ಸರ್. ಈಗಲಾದ್ರೂ ಲೋಕಾಯುಕ್ತದವರು ಕಣ್ ತೆರೆದು ಇದ್ರ ಬಗ್ಗೆ ವಿಚಾರಣೆ ಕೈಗೊಳ್ಳಬೇಕು ಸೀರಿಯಸ್ ಆಗಿ ಅನ್ನೋದು ನಮ್ಮ ಆಗ್ರಹ ಸರ್.
ಅಲ್ಲ, ಯಾರು ಸೈಟ್ ಕೊಟ್ಟಿದ್ದಾರೆ, ಯಾರು GPA holder, ಯಾರು ಸೈಟ್ ಕೊಟ್ಟಿದ್ದಾರೆ, ಎಷ್ಟು ಸೈಟು?
ಸರ್, ಇಲ್ಲಿ ನೋಡ್ಬೋದು ತಾವು, ಮಂಜುನಾಥ್ ಅನ್ನೋ ವ್ಯಕ್ತಿಗೆ ಸರ್ ಸರಿಸುಮಾರು 35-40 ಸೈಟ್ನ ಸರ್ ಒಂದೇ ವರ್ಷದಲ್ಲಿ ರಿಜಿಸ್ಟರ್ ಮಾಡಿಕೊಟ್ಟಿರೋಂಥದ್ದು. ಇವ್ರ ಹೆಸರಲ್ಲಿ, ಬೇನಾಮಿ ಹೆಸರಲ್ಲಿ 100 ಸೈಟ್ಗಿಂತ ಹೆಚ್ಚಿಗೆ ಇದೆ ಸರ್, ಅದು ಡಿಫ್ರೆಂಟ್ ಮ್ಯಾಟ್ರ್. ಬಟ್ ಇದರಲ್ಲಿ ಒಂದೇ ವರ್ಷದಲ್ಲಿ ಸರ್ ಸರಿಸುಮಾರು ಒಂದು 35 ಸೈಟ್ನ ರಿಜಿಸ್ಟರ್ ಮಾಡಿಕೊಟ್ಟಿರೋಂಥದ್ದು. ಎಲ್ಲ ವಿಜಯನಗರ ಥರ್ಡ್ ಸ್ಟೇಜ್, ವಿಜಯನಗರ ಫೋರ್ತ್ ಸ್ಟೇಜ್, ದಟ್ಗಳಲ್ಲಿ ಮಾಡಿಕೊಟ್ಟಿರೋದು, ಎಲ್ಲ ಪಾಶ್ ಏರಿಯಾ ಸರ್. ಇದರಲ್ಲಿ ತಾವು ಗಮನಿಸ್ಬೋದು, ಕೇವಲ 3,000 ರೂಪಾಯಿ 4,000 ರೂಪಾಯಿ ಸಬ್ ರಿಜಿಸ್ಟರ್ ಕನ್ಸಿಡ್ರೇಷನ್ ತೋರಿಸಿರೋದು ಸರ್. ಆಸ್ತಿ ಅಪಮೌಲ್ಯ ಕಾನೂನು ಬಾಹಿರ, ಇದು ತಿಳಿದಿದ್ದು ಸಹ ಕನ್ಸಿಡ್ರೇಷನ್ 3,000 ರೂಪಾಯಿ ಅಂತೇಳಿ GPA ಹೋಲ್ಡರ್ನ ಬೆನಿಫಿಷರಿ ಅಂತ ತೋರಿಸಿ ರಿಜಿಸ್ಟರ್ ಮಾಡಿಕೊಟ್ಟಿರೋದು, 600 ರೂಪಾಯಿ ಕಲೆಕ್ಟ್ ಮಾಡಿರೋಂಥದ್ದು. ಇದು ಅಕ್ಷಮ್ಯ ಅಪರಾಧ ಸರ್. ಹಿಂಗಾಗಿ ಪ್ರತಿ ಒಂದು ಸೇಲ್ ಡೀಡಲ್ಲೂ ಸರ್ ಸರಿಸುಮಾರು 4ರಿಂದ 5 ಲಕ್ಷ ರೂಪಾಯಿ ಮೋಸ ಆಗಿರೋಂಥದ್ದು. ಈ ರೀತಿ 35 ಸೇಲ್ ಡೀಡು ತಾವೇನೇ ಊಹೆ ಮಾಡ್ಕೋಬೋದು ಎಷ್ಟರ ಮಟ್ಟಿಗೆ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗೈತೆ ಅಂತ.
ಅಲ್ಲ ಸರ್.